Friends, government job update YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪ್ರಮುಖ ನಾಯಕರು ಹಾಗೂ ಅವರ ಸಮಾಧಿ ಸ್ಥಳ ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮೊದಲೇ ನೀವೇನಾದರೂ ಮೊದಲು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿ ಮುಂದೆ ಬರುವಂಥ ಎಲ್ಲ ರೀತಿಯ ಮಾಹಿತಿಗಳು ನೀಡ್ತಾ ಇರ್ತೀವಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು ನಾಯಕರು ಹಾಗೂ ಸಮಾಧಿ ಸ್ಥಳ. ಇಲ್ಲಿ ನೋಡ್ಬೋದು ಗಾಂಧೀಜಿಯವರ ಸಮಾಧಿ ಸ್ಥಳ ಎಲ್ಲಿಪ್ಪ ಅಂತಂದ್ರೆ ರಾಜ್ಘಾಟ್. ರಾಜ್ಘಾಟ್ದಾಗ ಗಾಂಧೀಜಿ ಸಮಾಧಿ ಸ್ಥಳ ಸಿಗ್ತೈತಿ. ಹಾಗೆ ಡಾಕ್ಟರ್ BR Ambedkar ಅವರ ಸಮಾಧಿ ಸ್ಥಳ ಚೈತ್ಯಭೂಮಿ ಅಂತ ಕರೀತಾರೆ ಗಾಂಧೀಜಿ ಅಲ್ಲ ಅಂಬೇಡ್ಕರ್ ಅವರ ಸಮಾಧಿ ಸ್ಥಳವನ್ನು. ಹಾಗೆ ಇಂದಿರಾ ಗಾಂಧಿಯವರ ಸಮಾಧಿ ಸ್ಥಳವನ್ನು ಶಕ್ತಿ ಸ್ಥಳ ಅಂತ ಕರೀತಾರೆ. ಇಲ್ಲಿ ನೋಡ್ಬೋದು ಇವು GD, RPF ಹಾಗೂ DAR, PC ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇವು ಒಂದು ಫಿಕ್ಸ್ ಕ್ವಶನ್ ಬಂದಿರ್ತಾವೆ. ಅದಕ್ಕಾಗಿ ನೀವು ಸ್ವಲ್ಪ ಗಮನ ಇಟ್ಟು ನೋಡಬೇಕು. ಇಲ್ಲಿ ನೋಡ್ಬೋದು. ಹಾಗೆ ನಾಲ್ಕನೇದು ನೋಡ್ಬೋದು ಚರಣ್ ಸಿಂಗ್. ಚರಣ್ ಸಿಂಗ್ ಅವರ ಸಮಾಧಿ ಸ್ಥಳ ಕಿಸಾನ್ ಘಾಟ್. ಅದೇ ಥರ ಮುಂದೆ ನೋಡ್ಬೋದು ರಾಜೀವ್ ಗಾಂಧಿ. ರಾಜೀವ್ ಗಾಂಧಿ ಅವರ ಸಮಾಧಿ ಸ್ಥಳ ವೀರಭೂಮಿ ಅಂತ ಕರೀತಾಳೆ. ಇವು ಸರಿಯಾಗಿ ನೋಡ್ಕೋಬೋದು ನೀವು. ಹಾಗೆ ಇವು ನೋಟ್ಸ್ ಕೂಡ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು ಮೊರಾರ್ಜಿ ದೇಸಾಯಿ ಇವರ ಸಮಾಧಿ ಸ್ಥಳ ಅಭಯ್ ಘಾಟ್. ಅದೇ ಥರ ಮುಂದೆ ನೋಡ್ಬೋದು ಜಗಜೀವನ್ ರಾಮ್ ಇವರ ಸಮಾಧಿ ಸ್ಥಳ ಸಮತಾ ಸ್ಥಳ. ಇವುಗಳನ್ನು ಸರಿಯಾಗಿ ನೋಡಿದ್ದೇ ಆದರೆ ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಂದು ಅಂಕ ಖಚಿತವಾಗಿ ಬಂದೇ ಬರುತ್ತದೆ. ಹಾಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಮುಂದೆ ಬರುವಂಥ ಗೌರ್ಮೆಂಟ್ ಜಾಬ್ಸ್ ನೋಟಿಫಿಕೇಷನ್ಗಳನ್ನ ಪ್ರತಿಯೊಂದು ಮಾಡಿ ನಿಮ್ಗೆ ತಿಳಿಸ್ತಾ ಇರ್ತೀವಿ. ಅದೇ ಥರ ಮುಂದೆ ನೋಡ್ಬೋದು ಇಲ್ಲಿ. ಇಲ್ಲಿ ನೋಡ್ಬೋದು ಲಾಲ್ ಬಹದ್ದೂರ್ ಶಾಸ್ತ್ರಿ ಇವರ ಸಮಾಧಿ ಸ್ಥಳ ವಿಜಯ್ ಘಾಟ್. ಜವಾಹರ್ಲಾಲ್ ನೆಹರು ಇವರ ಸಮಾಧಿ ಸ್ಥಳದ ಹೆಸರು ಶಾಂತಿವನ. ಹಾಗೆ ಜೈಲ್ ಸಿಂಗ್ ಇವರ ಸಮಾಧಿ ಸ್ಥಳ ಏಕತಾ ಸ್ಥಳ. ಅದೇ ಥರವಾಗಿ ಗುಲ್ಜಾರ್ ನಂದಾ ಇವರ ಸಮಾಧಿ ಸ್ಥಳ ಹೆಸರು ನಾರಾಯಣ್ ಘಾಟ್. ಈ ರೀತಿಯಾಗಿ ಪ್ರಮುಖ ವ್ಯಕ್ತಿಗಳ ಸಮಾಧಿ ಸ್ಥಳ ತಿಳಿಸಿಕೊಟ್ಟಿವಿ. ಅದೇ ಥರ ಇನ್ನೂ ಹೆಚ್ಚಿನ ವಿಡಿಯೋ ನೋಡಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳುವಂಥ ಪ್ರಶ್ನೆಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೊಗೊಂಬರ್ತೀವಿ.